ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲ ಸಕ್ಕತ್ತಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. Welcome ಇವತ್ತಿನ ನನ್ನ ವ್ಲಾಗ್ಗೆ. ಸೊ ಪ್ಲೀಸ್ do subscribe ಮಾಡ್ಕೊಂಡು ನೋಡಿ, ತುಂಬ ಖುಷಿ ಆಗುತ್ತೆ ಆ್ಯಂಡ್ ತುಂಬ ಗ್ರೇಟ್ಫುಲ್. ಹೊಸಬರಾಗಿದ್ರೆ welcome ನನ್ನ ಇವತ್ತಿನ ವ್ಲಾಗ್ಗೆ. ಆ್ಯಂಡ್ ನಿಮ್ಗೆ ಏನಾದ್ರು ಮ್ಯಾನಿಫೆಸ್ಟೇಷನು, ಡೈಲಿ ವ್ಲಾಗು ಈ ಥರದಲ್ಲಿ ಇಂಟ್ರೆಸ್ಟ್ ಇದೆ, ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿದ್ದೀರಾ, ಗೊತ್ತಾಗಿದ್ದಾರೆ ನಿಮಗೆ. ತಂದು ವಾರ್ಡ್ರೋಬನ್ನ ಎಷ್ಟೋ ದಿನ ಆಗಿದೆ, ಬಟ್ ನನಗೇನಂದರೆ ಪ್ರಾಪರ್ ಟೈಮ್ ಬೇಕು ಅದನ್ನೆಲ್ಲ ಸೆಟಪ್ ಮಾಡೋಕ್ಕೆ ಅಂದ್ಬಿಟ್ಟು ಅದರಲ್ಲಿ ಏನೂ ಇಟ್ಟಿಲ್ಲ, ಇನ್ನೊಂದು ಬಟ್ಟೆ ಏನೂ ಜೋಡಿಸೇ ಇಲ್ಲ. ನಾನು ಹೇಳಬೇಕು ಅಂದರೆ ನಂಗೆ ಸ್ವಲ್ಪ ಟೈಮ್ ಇದ್ದಿದ್ರೆ ನಾನು ವಿಶಾಲ್ ಮಾರ್ಟ್ಗೆಲ್ಲ ಹೋಗ್ಬಿಟ್ಟು ಹ್ಯಾಂಗರ್ಸ್ ಎಲ್ಲ ತೊಗೊಂಬರ್ಬೇಕಾಗಿತ್ತು. ಹ್ಯಾಂಗ್ ಮಾಡ್ತೀವಲ್ಲ ಬಟ್ಟೆ, ಅದನ್ನೆಲ್ಲ ಹ್ಯಾಂಗರ್ಸ್ ಅಂತಲೇ ಅಂತಾರಲ್ವ, ಹಾಂ ಇರ್ಬೋದೇನೋ, ತಪ್ಪಿದ್ರೆ I'm sorry. ಅದನ್ನು ತರಬೇಕಾಗಿತ್ತು, ಬಟ್ ಹೋಗೋಕ್ಕೆ ಆಗಲಿಲ್ಲ. ಗೊತ್ತಿಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ಫುಲ್ ವಾರ್ಡ್ರೋಬ್ನೆಲ್ಲ ನೀಟಾಗೆಲ್ಲ ಜೋಡಿಸಿ ಎತ್ತಿಡಬೇಕು. ಟೈಮ್ ಬಂದು ಆಲ್ರೆಡಿ 1:30 ಆಗಿದೆ. ನಂದು ಊಟ ಎಲ್ಲ ಮುಗೀತು. ಜಸ್ಟ್ ಇವಾಗ ಈ ಕೆಲಸ ನಾನು ಮಾಡಿ ಮುಗಿಸಿದ್ರೆ ಅಂದರೆ ಇವತ್ತಿಗೆ I'm like ಈ ವಾರದಲ್ಲಿ ಏನು ಅಂದ್ಕೊಂಡಿದ್ದೆ ಎಲ್ಲ ಕೆಲಸಗಳು ಮುಗ್ದೋಗುತ್ತೆ. ಅದಾದಮೇಲೆ ಮೀ ಟೈಮ್ ಅಂತ ಇರುತ್ತಲ್ಲ, ಅದರಲ್ಲಿ ನಂದು ಏನು ಕೆಲಸ ಇರುತ್ತೋ ಅದನ್ನೆಲ್ಲ ಮಾಡ್ಕೊಳ್ಳೋದೆ. ಬನ್ನಿ ಶುರು ಮಾಡೋಣ. ಮಾಸ್ಕ್ ಹಾಕ್ಕೊಂಡು ಶುರು ಮಾಡ್ತೀನಿ, ಯಾಕಪ್ಪ ಅಂದರೆ ತುಂಬ ಡಸ್ಟ್ ಬರುತ್ತೆ. ಆದರೆ ತಲೆಗೂ ಏನಾದರೂ ಒಂದು ಬಟ್ಟೆನ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನನ್ನ wardrobe ಕರೆಂಟ್ ಕಂಡೀಷನ್ ಇದಾಗಿದೆ, ಇಷ್ಟು ಮೆಸ್ಸಿ ಆಗಿದೆ ಆ್ಯಂಡ್ ತುಂಬ ಬಟ್ಟೆನ ತುರ್ಕಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ತೆಗೆದು ಏನೇನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಕ್ವಿಕ್ಕಾಗಿ ಕೆಲಸನ ಮಾಡಿ ಮುಗಿಸ್ಬೇಕು. ನನಗೆ ಪ್ರತಿ ಸಲ ಬೇಜಾರಾಯ್ತಾ, ಎಸ್ಪೆಷಲಿ ಇಲ್ಲಿ ಏನಾದ್ರು ತೊಗೊಳಕ್ಕೆ ಬಂದಾಗ ಇಲ್ಲಿ ಬಟ್ಟೆ ದುಬ್ ದುಬ್ಬಾ ಅಂತೆಲ್ಲ ಬಿದ್ದೋಗ್ಬಿಡೋದಾಯ್ತಾ, ಬೇಜಾರಾಗೋಗ್ಬಿಡೋದು ನನಗೆ. ಇವತ್ತು I have to clean and ಇವತ್ತು ಅದಕ್ಕೆ ಅಂತ ಡೆಡಿಕೇಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ. ಇದರಲ್ಲಿ ಕೆಲವೊಂದು ಐಟಮ್ಸ್ ಹಂಗೆ ಇಟ್ಬಿಟ್ಟಿದ್ದೀನಿ ಆಯ್ತಾ, ಅದಕ್ಕೆ ಇದನ್ನೆಲ್ಲ ಇದನ್ನ ಸ್ವಲ್ಪ ಒರೆಸ್ಕೊಂಡು ಶುರು ಮಾಡಬೇಕು. So jewellary box, so ಇದನ್ನ ಫಸ್ಟು ನೀರ್ ಹಾಕಿ ಒಂದ್ ಸ್ವಲ್ಪ ಒದ್ದೆ ಮಾಡ್ಕೊಂಡು ನೀಟಾಗಿ ಒರೆಸಿ ಅದಾದ್ಮೇಲೆ ಬಟ್ಟೆ ಎಲ್ಲ ಜೋಡ್ಸೋಣ ಇದಕ್ಕೆ.
ಸೊ ಕೆಲವೊಂದು ಬಟ್ಟೆನಲ್ಲಿ ಹರಡಿಟ್ಕೊಂಡಿದ್ದೀನಿ ಆಯ್ತಾ. ನಾನು ಏನು ಪ್ಲಾನ್ ಮಾಡ್ತಾ ಇದ್ದೀನಿ ಅಂದ್ರೆ, ಈ ಕಡೆ ವಾರ್ಡ್ರೋಬಿಗೆ ಬಂದ್ಬಿಟ್ಟು ನನ್ನ ಕ್ಯಾಶುವಲ್ ವೇರ್ಸು, ಟ್ರಿಪ್ಗೆಲ್ಲ ಹೋದಾಗ ಏನು ತಗೊಂಡ್ ಹೋಗ್ತೀನಲ್ಲ ಅದನ್ನ ಇಡೋಣ ಅಂತ ಅನ್ಕೋತಾ ಇದ್ದೀನಿ. ಈ ಕಡೆ ವಾರ್ಡ್ರೋಬಲ್ಲಿ ಬಂದು ಫಾರ್ಮಲ್ ಆಫೀಸ್ಗೆ ಹೋಗೋಕ್ಕೆ ಯಾವ್ದು ಬೇಕೋ ಅದನ್ನ ಇಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನೂ ಇದೆ, ಅದು ಸ್ವಲ್ಪ ಇಳಿಸ್ತೀನಿ. ಫಸ್ಟ್ ಇದ್ರಲ್ಲಿ ಯಾವ್ದು ಬೇಕು ಅಂದ್ರೆ ಆಚೆಗೆಲ್ಲ ಹೋಗ್ಬೇಕಾದ್ರೆ ಯಾವ್ದು ಹಾಕೊಂಡ್ಬೇಕೋ ಅದನ್ನ ಮಾತ್ರ ಎತ್ತಿ ಇದ್ರಲ್ಲಿ ಜೋಡಿಸ್ಬಿಡ್ತೀನಿ ಇವಾಗ. ಇದನ್ನ ಈ ತರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಜುವೆಲರೀಸು ಯಾವ್ದೆಲ್ಲ ಬೇಡ ಎಲ್ಲಾನು ಬಿಸಾಕ್ತಾ ಇದೀನಿ. ಇಲ್ಲಾಂದ್ರೆ ನಮ್ಮ ಮನೆ ಹತ್ರ ಕೆಲವೊಬ್ರು ಬರ್ತಾರೆ, ಒಬ್ರು ಲೇಡಿ ಬರ್ತಾರೆ ಆಶ್ರಮದಿಂದ, ಅವ್ರು ಬಂದು ತಗೊಂಡ್ ಹೋಗ್ತಾರೆ. ಅವ್ರಿಗೆ ಬಟ್ಟೆ ಮತ್ತೆ ಈ ತರ ಜುವೆಲರೀಸ್ ಯಾವ್ದು ವೇಸ್ಟ್ ಆಗಿದೆ ಅದನ್ನೆಲ್ಲ ಕೊಟ್ಟು ಕಳಿಸ್ತೀನಿ. ಸೊ ಈ ತರ ಜೋಡ್ಸಿದೀನಿ. ಇನ್ನೂ ಸ್ವಲ್ಪ ಖಾಲಿ ಇದೆ, ತಗೊಂಡಾಗೆಲ್ಲ ಇದಕ್ಕೆ ಫಿಲ್ ಮಾಡ್ಕೊಂಡ್ಬರ್ತೀನಿ. ಟೈಟಾಗಿ ಹಾಕಿದ್ರೆ ಬಿದೋಗಲ್ಲ ಅದು ಅಂತ ನನ್ಗೆ ಹೇಳಿ. ಈ ವಿಡಿಯೋ ನೋಡ್ತಾ ನೋಡ್ತಾ ಹೆಂಗ್ ಹೋಯ್ತು ನಿಮ್ ಸಂಡೇ ಅಂತ ಹೇಳ್ಬಿಟ್ಟು. ಅಂಡ್ ಈ ತರ ಎಲ್ಲ ನಾನು ಫಸ್ಟ್ ಮಾಡ್ತಿದ್ದು ಈ ಹಬ್ಬಗಳಿದ್ದ ಟೈಮಲ್ಲಿ ಈ ತರ ಮಾಡ್ತಿದ್ವಿ ಆಯ್ತಾ. ಫುಲ್ ಬಟ್ಟೆ ಎಲ್ಲ ಹಡ್ಕೊಂಡು, ಬೆಡ್ಶೀಟ್ ಎಲ್ಲ ಹಡ್ಕೊಂಡು, ಪಾತ್ರೆಗಳು, ಎಕ್ಸ್ಟ್ರಾ ಲಗೇಜು, ಅದು ಇದು ಅಂತೆಲ್ಲ ಅವಾಗ ಮಾಡ್ತಿದ್ವಿ. ಅದಾದ್ಮೇಲೆ ಎಷ್ಟೋ ದಿನ ಆಗಿದೆ ಅನ್ನೋ ತರ ಆಗ್ಬಿಟ್ಟಿದೆ. ಸೊ ಈ ಟಾಪ್ ನಾನು ಹೈದ್ರಾಬಾದಿಂದ ತಗೊಂಬಂದಿದ್ದು. ಶಾರ್ಟ್ ಕುರ್ತೀಸು ಕೂಡ ಈ ಕಡೆಗೆ ಇಡೋಣ ಅಂತ ಅನ್ಕೊಂಡಿದೀನಿ. ಮತ್ತೆ ಪ್ಯಾಂಟ್ ಎಲ್ಲ ಕೆಳಗಡೆ ಜೋಡಿಸ್ಕೊತೀನಿ, ಕ್ಯಾಶುವಲ್ ಅಥವಾ ಫಾರ್ಮಲ್ ಯಾವ್ದಿದ್ರು ಓಕೆ. ಪ್ಯಾಂಟ್ ಎಲ್ಲ ಒಂದೇ ಸೈಡ್ ಇದ್ಬಿಟ್ರೆ ನನಗೆ ಇಟ್ಕೊಳಕ್ ಈಸಿ ಆಗುತ್ತೆ. ಆಮೇಲೆ ಪ್ರತಿ ಸಲ ತಗೊಳಕ್ ಹೋದಾಗ ಬೇರೆ ಬಟ್ಟೆಗಳಿಗೆ ಡಿಸ್ಟರ್ಬ್ ಆಗಲ್ಲ, ಆ ತರ ಇಟ್ಕೊಳ್ಳೋಣ ಅನ್ಬಿಟ್ಟು ಮಾಡ್ತಾ ಇರೋದು. ಇವಾಗ ಇರೋದ್ರಲ್ಲೇ ಇಷ್ಟರಲ್ಲೇ ನಾನು ನೀಟಾಗಿ ಜೋಡಿಸ್ಕೋಬೇಕು. ಇನ್ನು ಆಗದೆ ಮಿಕ್ಕಿರೋದ್ನೆಲ್ಲ ಬ್ಯಾಗ್ಗಳಿಗೆ ಶಿಫ್ಟ್ ಮಾಡ್ಬೇಕು. ನನ್ಗೆ ಆಕ್ಚುಲಿ ಬಟ್ಟೆಗಳನ್ನೆಲ್ಲ ಯಾರು ಪಾಪ ಇಲ್ದೇ ಇರೋರ್ಗೆ, ಅಲ್ಲ ನಿಮ್ಮಲ್ಲಿ ಯಾರು ಒಬ್ರು ಕೇಳ್ತಿರಲ್ಲ, ಕಳ್ಸ್ಕೊಳ್ಳೋಣ ಅಂತ ಅನ್ಕೋತೀನಿ. ಬಟ್ ಏನಂದ್ರೆ ಅಷ್ಟು ಟೈಮ್ ಇಲ್ಲ ಗೈಸ್, ಎಲ್ಲ ಪ್ಯಾಕ್ ಮಾಡಿ ತಂದು ಕೊಡೋಷ್ಟು ಟೈಮ್ ಕಡಿಮೆ, ಅದಕ್ಕೋಸ್ಕರ ಆ ಥರ ಮಾಡಕ್ ಆಗ್ತಿಲ್ಲ. ಈ ಪ್ಯಾಂಟು ವೆಸ್ಟ್ ಸೈಡ್ ಅಲ್ಲಿ ತಗೊಂಡಿದ್ದಾಯ್ತಾ, ಇದು 11 to 12 years age ಅವ್ರಿಗಿರೋದು, ಬಟ್ ನನ್ಗಾಗ್ತಿದೆ.
ಈ ಪ್ಯಾಂಟನ್ನಂತೂ ಎಷ್ಟು ಉಜ್ಜಿದ್ದೀನಿ ಅಂದ್ರೆ ಬ್ಯಾಂಕಲ್ಲಿದ್ದಾಗ, ಓ ಮೈ ಗಾಡ್, ವಾರದಲ್ಲಿ 2 ಸಲ 2-3 ಸಲ ಹಾಕೊಂಡು ಹೋಗ್ತಿದ್ದೆ. ಇದು ಜುಡಿಯೋದಲ್ಲೇ ತಗೊಂಡಿದ್ದು, ಬಟ್ ಶೇಡ್ ತುಂಬಾ ಹೋಗ್ಬಿಟ್ಟಿದೆ. ಈಗ ಹೊಸ ಬ್ಲ್ಯಾಕ್ ಪ್ಯಾಂಟ್ ಒಂದು ತಗೋಬೇಕು ಜೀನ್ಸ್ ಅಲ್ಲಿ ನಾನು. ಇದು ನನ್ನ ಬರ್ಡೇಗೆ ಬಂದಿದ್ದಾಯ್ತಾ, 2022 23ಯಲ್ಲಿ ನನ್ನ ಬರ್ಡೇಗೆ ಬಂದಿದ್ದು. ಇದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಈ ಥರದ್ದು ಗ್ರೀಟಿಂಗ್ಸ್ ಎಲ್ಲ ಮೇ ಬಿ ಸ್ಕೂಲ್ ಟೈಮಲ್ಲಿ ತಗೊಂಡಿರ್ಬೋದೇನೋ, ನಂಗೆ ಅಷ್ಟು ನೆನಪಿಲ್ಲ. ಬಟ್ ಅದೆಲ್ಲ ಆದಮೇಲೆ ನಂಗೆ ಈ ಥರ ಗ್ರೀಟಿಂಗ್ಸ್ ಸಿಕ್ಕಿದ್ದು. 1 2 3 and 4 ಇಷ್ಟಿದೆ. ಸೊ thanks to ನನ್ನ ಫ್ರೆಂಡ್ಸ್ಗೆ ಇದನ್ನ ಕೊಟ್ಟಿದ್ದಕ್ಕೆ. ಅದು ಇವತ್ತವರೆಗೂ ಹಾಗೆ ಇಟ್ಕೊಂಡಿದ್ದೀನಿ, because ಅವ್ರು ಬರ್ದಿದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನ ನಾನು ಏನು ಬಿಸಾಡಕ್ ಇಷ್ಟ ಇರ್ಲಿಲ್ಲ, ಹಾಗಾಗಿ ಈ ತರ ಇಟ್ಕೊಂಡಿದ್ದೀನಿ. ಸೊ ಯಾ, ಸ್ಪೆಷಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಸ್ಯಾರಿ ಬ್ಯಾಗಾಗಿ ಮಾಡಿದ್ದೀನಿ. ಫುಲ್ ಎಲ್ಲ ಸ್ಯಾರೀಸು ಇದ್ರಲ್ಲೇ ಇದೆ. ಇದನ್ನ ಒಂದ್ ಕಡೆಗೆ ಎತ್ತಿಕ್ತೀನಿ. ಮತ್ತೆ ಏನ್ ಪ್ಲಾನ್ ಮಾಡ್ತಿದ್ದೀನಿ ಅಂದ್ರೆ, ಕುರ್ತಾ ಸೆಟ್ ಫುಲ್ ಇರುತ್ತಲ್ಲ, ಅದನ್ನೆಲ್ಲನೂ ಒಂದು ಸ್ಟೋರೇಜ್ ಬ್ಯಾಗಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು. ಇದು ಯಾವ್ದ್ರ ದುಪ್ಪಟ್ಟ ಅಂತ ನನ್ಗೆ ಗೊತ್ತೇ ಆಗ್ತಿಲ್ಲ. Okay fine. So ಇದೆಲ್ಲ ಕುರ್ತಾ ಸೆಟ್ಟು ನಾನು ತುಂಬಾ ಹಿಂದೆ ತಗೊಂಡಿದ್ದು. ಇವಾಗ ಇದನ್ನೆಲ್ಲ ಏನಪ್ಪ ಸಪ್ರೇಟ್ ಬ್ಯಾಗಲ್ಲಿ ಹಾಕ್ತೀನಿ. ಇದೆಲ್ಲ ಮೀಶೋಯಿಂದನೇ ತಗೊಂಡಿದ್ದು, ತುಂಬಾನೇ ಚೆನ್ನಾಗಿದೆ ಡ್ರೆಸ್ಸು. ಸಾಧ್ಯ ಆದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಇಷ್ಟು ಬಟ್ಟೆ ಬ್ಯಾಗ್ಸ್ ಎಲ್ಲ ಬಂದ್ರು ಬೇರೆಯವ್ರಿಗೆ ಕೊಡಬೇಕು. ಸೊ ಇದನ್ನ ಎಲ್ಲನೂ ನೀಟಾಗಿ ಜೋಡಿಸಿ ಎಲ್ಲಾರು ಒಂದ್ ಕಡೆ ಎತ್ತಿಡ್ತೀನಿ. ನಾನು ಮೂಟೆಯಲ್ಲಿ ಗಂಟು ಗಂಟು ಮೂಟೆ ಕಟ್ಬಿಟ್ಟು ಎತ್ತಿಡ್ತೀನಿ, ಯಾರಿಗಾರು ಕೊಡೋಣ ಅಂತ ಅನ್ಕೊಂಡಿದೀನಿ. ಅಂದ್ರೆ ಅದೇ ಆಶ್ರಮಕ್ಕೆ ಯಾರ್ಯಾರು ಬರ್ತಾರಲ್ಲ ಅವ್ರ ಕೈಲಿ ಕೊಟ್ಟು ಬಿಸಾಡ್ಬೇಕೀಗ ಅದನ್ನ.
ಈ ಡ್ರೆಸ್ಸು ನಾನು 2022 ಅಲ್ಲಿ ತೊಗೊಂಡಿದ್ದು ಮೀಶೋಯಿಂದ ಆಯಿತಾ. ನಂದು ಲಾಸ್ಟ್ ವರ್ಕಿಂಗ್ ಡೇ ಇತ್ತು ಕಂಪ್ನಿಲಿ. ಸೊ ಆವಾಗ ಫುಲ್ ಇದು ಸ್ಲೀವ್ಲೆಸ್ಸು ಈ ಥರ ಇರೋದಿದು. ಫುಲ್ ಪ್ಯಾಂಟು ಮತ್ತು ದುಪ್ಪಟ್ಟನೂ ಬರುತ್ತೆ. ನಾನು ಆದರೆ ಫೋಟೋ ಹಾಕಿರ್ತೀನಿ, ನನ್ನ ಡ್ರೆಸ್ ಹಾಕೊಂಡು ಕೇಕ್ ಕಟ್ ಮಾಡ್ತಿರೋದು ನನ್ನ ಹತ್ರ ಇದೆ. ಸೊ ಇದು ದುಪ್ಪಟ್ಟ ತುಂಬ ಚೆನ್ನಾಗಿದೆ, ಫುಲ್ ಕಾಟನ್ ಮೆಟೀರಿಯಲು. ಅವತ್ತೇ ಹಾಕಿದ್ದು, ಅದಾದಮೇಲೆ ಒಂದ್ಸಲ ಹಾಕಿ ಹಂಗೆ ಇಮಿಡಿಯೇಟಾಗಿ ತೆಗ್ದ್ಬಿಟ್ಟೆ ಅನ್ಸುತ್ತೆ. ಸೊ ಇದು ಫುಲ್ ಸೆಟ್ಟು ತುಂಬಾ ಚೆನ್ನಾಗಿದೆ. ಈ ಸೆಟ್ಟನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ ಈಗ. ಆಮೇಲೆ 2022 ಅಲ್ಲಿ ನಾನು ಬರ್ಡೇಗೆ ತೊಗೊಂಡಿದ್ದು ಸ್ಲೀವ್ಲೆಸ್ಸು. ಇದನ್ನಂತೂ ತುಂಬ ಜನ ಇಷ್ಟಪಟ್ಟಿದ್ರು ಆ ಟೈಮಲ್ಲಿ, ತುಂಬ ಜನ ನನ್ನ ಫ್ರೆಂಡ್ಸ್ ಕೂಡ ಕೇಳಿದ್ರು. ತುಂಬಾ ಚೆನ್ನಾಗಿದೆ, ಫೋಟೋ ಹಾಕ್ತೀನಿ ಬೇಕಿದ್ರೆ ನೋಡಿ. ಲಿಂಕ್ನ ಚೆಕ್ ಮಾಡ್ತೀನಿ, ಇದ್ರ ಲಿಂಕು ಹಾಕಿರ್ತೀನಿ. ಲಿಂಕು ಬೇಕಿದ್ರೆ ನೀವು ತಗೊಂಡು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. One of my favourite. ಇದನ್ನ 2 ಟೈಮ್ಸ್ ಹಾಕಿದ್ದೀನಿ ಅಷ್ಟೇ ಆಯ್ತಾ. ಈ 3-4 years ಅಲ್ಲಿ 2 ಟೈಮ್ಸ್ ಅಷ್ಟೇ ಹಾಕಿರೋದು. ಅಂಡ್ ಇದು ಪ್ಯಾಂಟ್ ದುಪ್ಪಟ್ಟ ನೋಡಿ ಈ ಥರ ಇರೋದಿದು. ತುಂಬ ಬ್ಯೂಟಿಫುಲ್ ಡ್ರೆಸ್ಸು. ಬಟ್ ನನಗೇನು ಅನ್ಸುತ್ತೆ ಅಂದರೆ 2022-20ಲೆಲ್ಲ ನಾನು ಮೀಶೋದಲ್ಲಿ ಶಾಪ್ ಮಾಡ್ತಿದ್ನಲ್ಲ, ಅವಾಗ ಕ್ವಾಲಿಟಿ ಇನ್ನೂ ಚೆನ್ನಾಗಿರ್ತಾಯಿತ್ತು, ಚೆನ್ನಾಗಿ ಬರ್ತಿತ್ತು ಅಂತ ಅನ್ಸುತ್ತೆ. ಇವಾಗಲೂ ಚೆನ್ನಾಗಿದೆ, ಬಟ್ ಡಿಪೆಂಡ್ಸ್, ಸಮ್ಟೈಮ್ಸ್ ಆ ಥರ ಆಗುತ್ತೆ. ಇದು ನನ್ನ ಫ್ರೆಂಡು ರಾಜಸ್ಥಾನಿಂದ ಏನೋ ತಂದ್ಕೊಟ್ಟಿದ್ರು ಆಯ್ತಾ, ಬಟ್ ಇದು ಯಾಕೋ ಸರಿಯಾಗಿ ಹಾಕೊಳ್ಳೋಕೆ ಅಂದರೆ ಚೆನ್ನಾಗಿ ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ಮೆಮೊರಿಗಂತ ಹಂಗೆ ಎತ್ತಿಟ್ಕೊಂಡಿದ್ದೀನಿ. ಏನೋ ಸ್ಟಿಚ್ ಮಾಡಿಸಿಲ್ಲ, ಆ ಸ್ಟಿಚ್ ಮಾಡಿಸಿದ್ರು ತುಂಬ ಟೈಟ್ ಆಗಿಬಿಡುತ್ತೆ ಇದು, ಅದಕ್ಕೋಸ್ಕರ.
ಸೊ ನನ್ನ ಪ್ರೀವಿಯಸ್ ಜಾಬ್ ಬಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲಿ ಕೆಲಸ ಮಾಡ್ತಿದ್ದಾಗ ನಾನು ಇಷ್ಟೊಂದು ಚೂಡಿದಾರು, ಕುರ್ತಾ ಸೆಟ್, ಟಾಪ್ಸ್ ಅಂತೆ ಅದು ಇದು ಎಲ್ಲ ತೊಗೊಂಡಿದ್ದಿಲ್ಲ ಅಂದಿದ್ರೆ ನಾನು ಇಷ್ಟೊಂದು ತೊಗೊಳ್ತಾನೆ ಇರಲಿಲ್ಲ ಅನಿಸುತ್ತೆ ನನ್ನ ಇದ್ರ ಪ್ರಕಾರ, because ನಾನು ಅಷ್ಟು ಇಷ್ಟಪಡಲ್ಲ. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಈ ವೀಡಿಯೋಸ್ಗೋಸ್ಕರ ಮತ್ತು ಬ್ರ್ಯಾಂಡ್ ಕೊಲಾಬ್ ಈ ಥರದ್ದೆಲ್ಲ ಬಂದಾಗ ಹಾಕಲೇಬೇಕಾಗಿ ಬರೋ ಕಾರಣ ಸೊ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು.
ಸೊ ಗೈಸ್, It's done. Time ಬಂದು 3:15 ಆಗ್ತದೆ. ಇವಾಗ ಇಷ್ಟು ಕಸನ ಬಿಸಾಡಬೇಕು. ಆ ಬಟ್ಟೆಗಳು ಇವಾಗ ಯಾರಿಗೋ ಕೊಡಬೇಕು ಅಂತ ಹೇಳಿದ್ನಲ್ಲ, ಇಷ್ಟು ಈ ಮೂರು ತೊಗೊಂಡೋಗಿ ಯಾರು ಬರ್ತಾರೋ ಮನೆ ಹತ್ರ ಅವ್ರಿಗೆ ಕೊಡ್ತೀನಿ. ಈ ಸ್ಟೋರೇಜ್ ಬ್ಯಾಗ್ಗಳು ನೋಡಿ ಈ ಥರ ಜೋಡಿಸಿಟ್ಬಿಟ್ಟಿದ್ದೀನಿ, ಕಾಣಿಸುತ್ತೆ. ಇಲ್ಲಾರು ಓಪನ್ ಮಾಡ್ಕೋಬೋದು, ಆ ಸೈಡಿಂದಾರು ಓಪನ್ ಮಾಡ್ಬೋದು. ಇದರಲ್ಲಿ ಫುಲ್ಲು ಬಂದು ಸುಸ್ತಾಗೋಯ್ತು ಗುರು. ಚೂಡಿದಾರ್ ಅಂದರೆ ಸೆಟ್ ಇದೆ, ಅದರಲ್ಲಿ ಸುಮ್ಮನೆ ರ್ಯಾಂಡಮಾಗಿ ಏನಾದ್ರು ಐರನ್ ಬಾಕ್ಸು, ನನ್ನ ಛತ್ರಿ ಅದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದು ನನ್ನ ಸ್ಯಾರೀಸ್ಗೆ. ಇದು ಫುಲ್ಲು ನೀಟಾಗಿ ಚಿಕ್ಕ ಚಿಕ್ಕ ಅಂದರೆ ಸಪ್ರೇಟ್ ಸಪ್ರೇಟ್ ಪ್ಯಾಂಟ್ಸು ಮತ್ತು ಕುರ್ತಾ ಟಾಪ್ಸ್ ಎಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇದು ನನ್ನ ಹೆಲ್ಮೆಟ್ಟು. ಸೊ ಚಿಕ್ಕದಾಗಿ ಬುಕ್ಕು. ಮತ್ತು ಇದನ್ನೇನು ನಾನು ಚೇಂಜಸ್ ಮಾಡಿಲ್ಲ, ರ್ಯಾಕು ಅದು ಹಾಗೆ ಇದೆ. ಅಲ್ಲಿದ್ದಿದ್ದ ಬ್ಯಾಗ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು ತೋರಿಸ್ತೀನಿ ರೀ ಫೈನಲ್ ಹೆಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದು ನನ್ನ ಇನ್ನರ್ ವೇರ್ಸು ಜೊತೆಗೆ ಬ್ಯಾಗ್ಸ್ಗಳು, ಲಗೇಜ್ ಬ್ಯಾಗು, ನನ್ನ ಚಿಕ್ಕ ಪುಟ್ಟದ ಸೈಡ್ ಬ್ಯಾಗ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಸಾಕ್ಸು ಆ ಥರದ್ದೆಲ್ಲ ಚಿಕ್ಕ ಪುಟ್ಟ ಬ್ಯಾಗಲ್ಲಿದೆ. ಇಲ್ಲಿ ಬಂದು ನಾನು ಡೈಲಿ ವೇರ್ಗೆ ಹಾಕ್ಕೊಳ್ಳೋದು ಮತ್ತು ಮುಖ ಒರೆಸ್ಕೊಳ್ಳೋದು. ಈ ಕಡೆ ಮುಖ ಒರೆಸೋದು ಇಟ್ಟಿದ್ದೀನಿ, ಈ ಕಡೆ ಡೈಲಿ ವೇರ್ಗೆ ಇಟ್ಟಿದ್ದೀನಿ. ಇದು ನಂದು ಕೆಲವೊಂದು ಹೇರ್ ಬ್ಯಾಂಡ್ಸು ಮತ್ತು ನಂದು ಜುಡಿಯೋ ಏನು ವೆಟ್ ವೈಪ್ಸ್ ಎಲ್ಲ ಅದರಲ್ಲೇ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಈ ಥರ ಸೆಟ್ ಮಾಡಿದ್ದೀನಿ, ತೋರಿಸಿದ್ನಲ್ಲ ನಿಮಗೆ ಲಾಸ್ಟ್ ಟೈಮ್ ತೊಗೊಂಬಂದಿದ್ದು. ಇದ್ರದ್ದೆಲ್ಲ ಲಿಂಕು ಬಂದು ಮೀಶೋ ಮತ್ತು ನೈಕಾ ಹಾಲ್ ಅಂತ ಒಂದು ವೀಡಿಯೋನ ಹಾಕಿದ್ದೀನಿ, ಅದರಲ್ಲಿ ಸಿಗುತ್ತೆ, ಚೆಕ್ ಮಾಡಿ ನಿಮಗೆ. ಇದೊಂದಷ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ ಜೋಡಿಸ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಚಿಕ್ಕ ಅಂದರೆ ನಂದು ಶಾರ್ಟ್ ಕುರ್ತೀಸ್ ಇರುತ್ತಲ್ಲ ಅದನ್ನು ಜಾಸ್ತಿ ಇಟ್ಟಿದ್ದೀನಿ. ಒಂದು 2-3 ಟಾಪ್ ಇಟ್ಟಿದ್ದೀನಿ. ಇದೊಂದು ಸ್ವೆಟರು ಜಿಪ್ ಹಾಕ್ಸ್ಕೊಂಬಂದೆಲ್ಲ ಕಿತ್ತೋಗ್ಬಿಟ್ಟಿತ್ತು, ಅದೊಂದು ಅಲ್ಲೇ ಸೆಟ್ ಮಾಡಿದ್ದೀನಿ. ಜೀನ್ಸು ಇಷ್ಟೇ ಇರೋದು ನನ್ನ ಹತ್ರ, ಇದನ್ನೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೀನಿ. ಆ್ಯಂಡ್ ಈ ಕಡೆಗೆ ಬಂದರೆ ಮೇಲೆ ಕೆಲವೊಂದು ಎಕ್ಸ್ಟ್ರಾ ಬಾಕ್ಸ್ ಎಲ್ಲ ಇತ್ತು, ಅದಕ್ಕೆ ಅಲ್ಲಿ ಮೇಲೆ ಇಟ್ಬಿಟ್ಟಿದ್ದೀನಿ ಅದನ್ನು.
ಆ್ಯಂಡ್ ನಂದು ಜರ್ಕಿನ್ಸು, ಸ್ವೆಟರ್ಸು ಇದನ್ನೆಲ್ಲ ಇಲ್ಲಿಟ್ಕೊಂಡಿದ್ದೀನಿ. Because ನಾಲ್ಕಿತ್ತು, ಮತ್ತೆ ಅದನ್ನೆಲ್ಲ ಜೋಡಿಸಿಟ್ರೆ ಮತ್ತೆ ತುಂಬ ದಪ್ಪ ಕಾಣಿಸುತ್ತೆ, ಅದಕ್ಕೋಸ್ಕರ. ಇಲ್ಲಿ ಬಂದು ನಾನು ಮ್ಯಾಕ್ಸಿ ಡ್ರೆಸ್ಸಸ್ಸು ಆ ಥರದ್ದು ಇಟ್ಕೊಂಡಿದ್ದೀನಿ, ಫ್ರಾಕ್ ಟೈಪ್ ಆ ಥರದ್ದು ಯಾವ್ದಾರು ಇದ್ದರೆ ಇಲ್ಲಿಟ್ಟಿದ್ದೀನಿ. ಮತ್ತು ಇಲ್ಲೊಂದು ಸ್ವಲ್ಪ ಪೌಚ್ ಇಟ್ಟಿದ್ದೀನಿ. ಮತ್ತು ನಂದು ಇದು jewellary box, earrings box full. ಇಲ್ಲಿ ಬಂದು ಪ್ಯಾಂಟ್ಸು, ಫಾರ್ಮಲ್ ಪ್ಯಾಂಟ್ಸ್ ಇದೆ, ಕೆಲವೊಂದು ನಾರ್ಮಲ್ ಕಾಟನ್ ಪ್ಯಾಂಟ್ಸ್ ಕೂಡ ಇಲ್ಲೇ ಇದೆ, ಜಿಮ್ ಪ್ಯಾಂಟ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಇನ್ನರ್ ವೇರು ಜೊತೆಗೆ ನಾನೊಂದು ಬ್ಯಾಗ್ ಇತ್ತಲ್ಲ, ಅದನ್ನು ಇಲ್ಲಿಟ್ಟಿದ್ದೀನಿ. ಇಲ್ಲಿ ಬಂದು ನಾನು ಟ್ರಿಪ್ಗೆಲ್ಲ ಜಾಸ್ತಿ ಹಾಕ್ಕೊಂಡು ಹೋಗೋವಂಥದ್ದು, ಟ್ರಿಪ್ಗೆ ಆಚೆ ಹೋಗೋಕ್ಕೆ ಆ ಬಟ್ಟೆಗಳು ಬೇಕಾಗುತ್ತೆ. ಆಲ್ಮೋಸ್ಟ್ ಹಾಕಿರೋದೇ ಇಲ್ಲಿ ಇಟ್ಟಿರೋದೆಲ್ಲನೂ ಇದರಲ್ಲಿ ಅದನ್ನು ಹಾಕ್ಕೊಂಡು ಹೋಗೋಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಸೊ ಇಷ್ಟು ನಾನು ಮಾಡಿರೋವಂಥದ್ದು. ನಿಜ ಹೇಳ್ಬೇಕಂದ್ರೆ ನನಗೆ ಬಟ್ಟೆನೇ ಸಾಲ್ತಾಯಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅನ್ನಂಗಿದೆ ನನಗೆ ಬಟ್ಟೆಗಳು. ಅದ್ರ ಜೊತೆಗೆ ನಾನು ಇನ್ನೂ Wardrobe ಸಾಲ್ತಾಯಿಲ್ಲ, ಇನ್ನೊಂದೆರಡು Wardrobe ತೊಗೊಂಬರ್ಬೇಕು ಆ ಥರ ಅನಿಸುತ್ತೆ ನಂಗೆ ಪ್ರತಿ ಸಲ. ಸೊ ಇವಾಗ ಇಷ್ಟು ಇದನ್ನೆಲ್ಲ clean ಮಾಡಿಬಿಡ್ಬೇಕು ಫಸ್ಟು.
ಕ್ಲೀನಿಂಗ್ ಒಂಥರ ಥೆರಪಿ ಅಂತ ಹೇಳ್ತಾರಲ್ಲ, ಹಂಗೆ ಆಯ್ತು ಇವತ್ತು. ನಾನೇನು ಅಂದ್ಕೊಂಡೆ ಬರೀ Wardrobe clean ಮಾಡೋಣ ಅಂತ ಹೇಳ್ಬಿಟ್ಟು, ಇಲ್ಲ, ನಾನು ಅದಾದಮೇಲೆ ಕಿಟಕಿಗಳು, ಸ್ವಿಚ್ ಬೋರ್ಡ್ಸು, ಮತ್ತು ಬಾಗಿಲುಗಳು ಅದನ್ನೆಲ್ಲನೂ ಒರೆಸ್ಕೊಂಡೆ. ಮತ್ತು ಚಿಕ್ಕದೊಂದು ಟೇಬಲ್ ಇತ್ತು ವೈಫೈ ಹತ್ರ ಇರೋದೆಲ್ಲ, because ಅಲ್ಲಿ ತುಂಬ ಬೇಗ ಡಸ್ಟ್ ಬಂದುಬಿಡುತ್ತೆ. ಈವನ್ ಕಿಟಕಿ ಹತ್ರನೂ ಅಷ್ಟೇ, ಎಷ್ಟೇ ಕ್ಲೋಸ್ ಮಾಡಿದ್ರು ಅದು ಎಲ್ಲಿಂದ ಬರುತ್ತೆ ಅಂತ ನಿಜ ಗೊತ್ತಿಲ್ಲ ಗುರು. ಅದೊಂದಷ್ಟಿತ್ತು. ಮನೆಯೆಲ್ಲ ನೀಟಾಗಿ ಒರೆಸ್ದೆ, ಎಷ್ಟು ಸಮಾಧಾನ ಆಯಿತು ಗೊತ್ತಾ. ಅದೆಲ್ಲ ಮುಗಿಸೋ ಅಷ್ಟರಲ್ಲಿ ಲಿಟ್ರಲಿ 5 o'clock ಆಗಿಬಿಟ್ಟಿದೆ. ನಾನು ನಿಜ ಗೊತ್ತೇ ಆಗಲಿಲ್ಲ, ಅಥವಾ ನೋಡ್ಕೊಂಡೇ ಇಲ್ಲ ಟೈಮ್ನ. 1:30 2 o'clockಗೇನೋ ಸ್ಟಾರ್ಟ್ ಮಾಡಿದ್ದು ನೋಡ್ರೆ 5 ಗಂಟೆ ಆಗೋಯ್ತು. 3 hours clean ಮಾಡಿದ್ದೀನಿ. ಫೈನಲಿ ಸಿಕ್ಕಾಪಟ್ಟೆ ಸಮಾಧಾನ ಆಯಿತು ಅಂತ ಹೇಳ್ಬೋದು ನನಗೆ.
ಗೈಸ್, ನಂದು <clears throat> ಸ್ನಾನ ಮುಗಿಸ್ಕೊಂಡ್ ಬಂದಿದ್ದಾಯಿತು. ಟೈಮ್ ಬಂದು ಗೊತ್ತೇ ಆಗಲಿಲ್ಲ ಗುರು, 5 o'clock ಆಗಿಬಿಟ್ಟಿತ್ತು. ಇವಾಗ ಆಲ್ಮೋಸ್ಟ್ 5:40 ಆಗಿದೆ. ತುಂಬ ಚಳಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ವೆದರಲ್ಲಿ ಇವತ್ತು ಬಿಸಿಲೇ ಇಲ್ಲ ಅಂತ ಅಂದ್ಕೊಳ್ಳಿ, ಆ ಥರ ಇತ್ತು. ಇವಾಗ ನಾನು ಕಾಫಿಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಒಂದೆರಡು ಬಿಸ್ಕೆಟ್ ತಿಂತೀನಿ, ನಂಗೆ ತುಂಬ ಹೊಟ್ಟೆ ಹಸಿತಿದೆ. ನಾನು 1:15 1:30ಗೇನೋ ಊಟ ಮಾಡಿದ್ದು, ಇವಾಗ ಆಲ್ರೆಡಿ 5:30 5:45 ಆಗ್ತದೆ. ಸೊ ಹಾಗಾಗಿ ಇವಾಗ ಕಾಫಿನ ಕುಡಿತೀನಿ. ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿದಾಯಿತು, ಕಿಚನೆಲ್ಲ clean ಮಾಡಿಕೊಂಡು. ಆ್ಯಂಡ್ ಇವಾಗ ನೋಡಿ ನನ್ನ ರೂಮ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಫುಲ್ ನೀಟಾಗಿದೆ. ಆ ಕಡೆ ಈ ಕಡೆ ಐಟಮ್ಸ್ ಎಲ್ಲ ಕೈ ಕಾಲಿಗೆ ಸಿಗೋ ಥರದ್ದು ಏನೂ ಇಲ್ಲ, ತುಂಬ ನೀಟಾಗಿ ಮಾಡಿಟ್ಟಿದ್ದೀನಿ. ಇವಾಗ ಬಟ್ಟೆ ನೆನ್ನೆ ಒಗ್ದಾಕಿದ್ದು, ಸೊ ಹಾಗಾಗಿ ಅದು ಜೋಡಿಸಿ ಎತ್ತಿಡಬೇಕು. ಸೊ ನಮ್ಮ ರೂಮು ಇಷ್ಟೊಂದು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಿದೆ ಇವಾಗ.